ಮಾಲಾಪಮಾನ ಮಾಡಿ ಹಳ್ಳ. ಮಾಲಾಪಮಾನ ಮಾಡಿ. ಮಾಲಾಪಮಾನ ಮಾಡಿ.
ಸಿರಿಗೇಡಿ ಬೀರಪ್ಪ ಕುಂಡ್ರಲಿಲ್ಲೋಗಪ್ಪ, ನೋಡ್ಬೇಕಂದ ಮಾಲನ ಬಣ್ಣ. ಸೇವೆ ಮಾಡಕ ಸಾವಿಗಂಜಿಲ್ಲ, ಸುತ್ತ ಆಗಿನಪ್ಪನ ಸುಣ್ಣ. ಭೂಮಿ ಮಣ್ಣ ಮಾಲೇಕ ಬೆಳಕಾದ ಚಿನ್ನ.
ಭೂಮಿ ಮಣ್ಣ ಬಾಳೇಕ ಬೆಳಕಾದ ಚಿನ್ನ.
ಭೂಮಿ ಮಣ್ಣ ಬಾಳೇಕ ಬೆಳಕಾದ ಚಿನ್ನ.
ಮಾಲಪ್ಪ ಮನ ಮಾಡಿ ಹಣ್ಣ.
ಪಾದಕ್ಕ ಶಿರವಾಗಿ ನನ್ನ ಸಾಗಿ ನಡೆದನಪ್ಪ ನಾ ಮುನ್ನ. ಕತ್ತಲಿ ಬೋರಂಬು ಜಡಿ ಮಳೆ ಯಾವತ್ತು ಸುರಿತಿತ್ತು ಆಗಿ ಸಳ್ಳ. ಭಗವಂತ ಇರುತ್ತನ ಜನ.
ಭಗವಂತ ಇರುತ್ತನ ಬೆನ್ನ.
ಅದಕ್ಕ ಅಂಜುದಿಲ್ಲ ಇನ್ನ. ಭಗವಂತ ಇರುತ್ತನ ಜನ. ನೇತರಾದಿ ನೇತರಾದಿ ಉದ್ಧಾರ ಗಣ. ಮಾಯಾಪಮನ
ಮಾಡಿ ಹಣ್ಣ.
ನೇತರಾದಿ ಉದ್ಧಾರ ಗಣ.
ಮಾಳಪ್ಪ ಮನ ಮನೆ ಹಳ್ಳ.
ತಿರುಗೋಣ ಬೀರಣ್ಣ ದೇಶಾಗ ಬೇಡಿ ಹುಲಿಗಣ. ತಿರುಗೋಣ ಬೀರಣ್ಣ ದೇಶಾಗ ಬೇಡಿ ಹುಲಿಗಣ.
ಓರಿ ಹಳ್ಳ ತಟ್ಟಿ ಭರ್ಜೇರಿ ಹೊಂಟಾನ ಗುರುವಿಗೆ ತರುತ್ತಿಲ್ಲ ನಾ ಗುಣ. ಏ ಹಾಲ ಉಂಡ ಗುರು ಹೌಸ ಆಗುತ್ತಾನ ಉಣ್ಣುತ್ತಿಲ್ಲ ನಾ ಹಗಲಲ್ಲ. ಮುಟ್ಟಾಳ ತನ್ನ ಮನೆಯಲ್ಲ ಅರಮನೆಯ ಅನಸಿ ತೋರಣ.
ಮುಟ್ಟಾನ ತನ್ನ ಮನೆಯಲ್ಲ ಅರಮನೆಯ ಅರಸಿ ತೋರಣ.
ಮುಟ್ಟಾಳ ತನ್ನ ಮನೆಯಲ್ಲ ಅರಮನೆಯ ಅನಸಿ ತೋರಣ.
ನೀ ಕರದಿ ಉದ್ದಾರ.
ಮಾಳಪ್ಪನ
ಮನ ಮಾಡಿ ಹಣ.
ನೀ ತರದಿ ಉದ್ದಾರ ಗಣ ಮಾಳಪ್ಪನ ಮನೆ ಹಳ್ಳ.
ಮಾಳಪ್ಪ ಮನ ಮಾಡಿ ಹಣ.
ಗಣ್ಣಗ ಎಚ್ಚು ಕಣ್ಣವ ತೆರೆದ ನೋಡಲು ತನ್ನ ಕಣ್ಣ. ಮುದ್ದೇನ ಮಗನಿಗೆ ಗದ್ದ ಹಿಡಿದು ಕೇಳ್ತಾಳ ಮುಖ ಯಾಕ ಬಾಡಿಯ ಯಾವ ಸಣ್ಣ. ಹೊಳದಂಗ ಹೊಳೆವಂದಕ್ಕೂ ಹೊಣ ಕಳಿ ಬುಂದೇದಾಗೆದ ಹುಣ್ಣ.
ಹೊಳದಂಗ ಹೊಳೆವಂದಕ್ಕ ಹೊಣ, ಕಳಿ ಬುಂದೇದಾಗೆದಂತ ಹೊಣ.
ಹೊಳದಂಗ ಹೊಳೆವಂದಕ್ಕೂ ಹೊಣ ಕಳಿ ಬುಂದೇದಾಗೆದ ಹುಣ್ಣ. ನೀ ತರದಿ, ನೀ ತರದಿ ಉದ್ಧಾರ ಗಣ ಮಾಳಪ್ಪನ ಮನೆ ಹಳ್ಳ. ನೀ ತರದಿ ಉದ್ಧಾರ ಗಣ ಮಾಳಪ್ಪನ ಮನೆ ಹಳ್ಳ.
ಕರುಣ ಇಲ್ಲದ ಕರುಣಾಳ ಗುರುವಿಗೆ ನಂಬೇದಿ ಅಂತ ಕಲ್ಲಣ್ಣ. ಹೆಚ್ಚಿನ ಗುರು ಇದ್ರ ಗಂಚಿನ ಗುಡಿಯಾಗ ಮಾಡಿಕೊಂಡು ತಮ್ಮ ನೇವುಣ್ಣ. ಹೋಗುದು ಕೈಯಿಲ್ಲ ಅನುಮಾನ, ಪಣಕೆಟ್ಟ ದುಡಿಯತೀನಿ ಪ್ರಾಣ. ಹೋಗುದು ಕೈಯಿಲ್ಲ ಅನುಮಾನ, ಪಣಕೆಟ್ಟ ದುಡಿಯತೀನಿ ಪ್ರಾಣ. ನೇತರಾದಿ ಉದ್ದಾರ ಗಣ, ಮಾಳಪ್ಪಮನ ಮನೆ ಹಳ್ಳ. ನೇತರಾದಿ ಉದ್ದಾರ ಗಣ, ಮಾಳಪ್ಪಮನ ಮನೆ ಹಳ್ಳ. ಕಲಾದಾಗ ಇಲ್ಲ ಅನುಷಗಾರ ಕಳೂರ ನಂಬರ್ ಒನ್ನ. ಬಟ್ಟಿದ್ದ ಮ್ಯಾಲ ಬೆಕ್ಕಾಗಿ ಬೆಳಶನ ಮಾಳಿರಾಯ ಜ್ಞಾನದ ಗಣ್ಣ. ಕಲ್ಮೇಶಿ ಕಲಿಯ ಬಳಪಿನ ಮುಂದ ಹಾಡವಕಾಶವರಣ. ಕಲ್ಮೇಶಿ ಕಲಿಯ ಬಳಪಿನ ಕಳಹೈತು ರಾಕ್ಷಸ ಮುಚ್ಚಿನ. ಮಾಳ ಅಪ್ಪಮನ ಮಾಡಿ ಹಳ್ಳ, ನೇತರಾದಿ ಉಕಾರ ಗಣ್ಣ, ಮಾಳ ಅಪ್ಪಮನ ಮಾಡಿ ಹಳ್ಳ.
ಮಾಳಪ್ಪ ಮನ ಮಾಡಿ ಹಳ್ಳ.
ಬಂಧುಗಳೇ, ಒಟ್ಟಿಗೆ ಊರು ಎಲ್ಲಾ ಕಲಾದಾಗ ಮುಂದುವರೆದೈತಿ, ಇನ್ನೊಂದ್ರಾಗ ಎದುರಾಗ ಹೆಚ್ಚಾಗೈತಿ ಅಂದ್ರೆ ಜನಪದ ಕಲೆ ಕೂಡ ಇದು ಮುಂದಾಗೈತಿ ಬಂಧುಗಳೇ.
ಹೌದಪ್ಪ, ಅದು ಹೆಂಗ್ರಿ?
ಗಜು ಅನ್ನ ಅಂತ ಹೇಳಿ ತಮ್ಮೆ ನೀಲಿನ ಕಾರ್ಯಕ್ರಮ ಮಾಡ್ಯಾರ.
ಏನತ್ತ ಹೆಂಗ?
ಇಲ್ಲಿ ಎಷ್ಟು ಮಂದಿ ಕುಡಿತ್ರಿ?
1,000 ಇರ್ಬೇಕಂತ.
ನಿನ್ನೆ ಇಲ್ಲಿಂದ ಆರ್ಕೆಸ್ಟ್ರಾ ಮಾಡ್ಯಾರ ಇಲ್ಲಿ, ಹೌದಿಲ್ರಿ?
ಹೌದು. ಇವ್ರಿಗೆ ಗೊತ್ತದ ಈ ಕಂಪನಿಗೆಲ್ಲ, ಈ ಕಂಪನಿಗೆಲ್ಲ ಗೊತ್ತದ.
ಇದು ಬಹುಶಃ ಆರ್ಕೆಸ್ಟ್ರಾ ನಿಮ್ ಕಂಪನಿ ಕಾಣ್ತೈತಿ ಅದು.
ಹೌದು.
ನೋಡ್ರಿ,
ಇದು ಆ ಡೋಳಿನಾಡ ಆಚೆ ಕಡೆ ಕೂತತ್ಲ ಮ್ಯಾಲ ಆ ಕಂಪನಿ ಅದು.
ಈ ಸೋಮು ನನ್ನ ಮಗ ಯಾಕಂತ ಕೇಳಿದ್ರೆ ಗಜು ಅಂತ ತಿಳ್ಕೊಂಡು ಜನಪದಗಳನ್ನ ಮಾಡಿ ಮಾನ್ಯ ಯೂಟ್ಯೂಬ್ದಾಗ ನೋಡಿ ನಾವು ಬಾದಮ ದೇವರು ಗುಡಿ ಮುಂದೆ ಜೋಕಾಲಿ ಕಟ್ಟಿ ಗಾಡಿ ತಗೊಂಡು ಊರ ಅಗ್ಸಾಗ ಹಾಸಿ ಅಂತ ಜನಪದ ಕಲೆಗಳು ಬೆಳೆಸ್ತಕ್ಕಂತ ಗಜು ಕೂಡ ನೀವೆಲ್ಲ ಸಪೋರ್ಟ್ ಮಾಡೋಕೆ ಜೋರಾಗಿ ಚಪ್ಪಾಟನ್ನು ಹಾರಿಸ್ಬೇಕು.
ಹೌದು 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 ಹೌದು. ಅದಕ್ಕೂ ಅದ ಮತ್ತೆ ಇದಕ್ಕೂ ಕರವಲ್ ಆಡಿ ಕಿಲಿ ಕೂತಾನ ಇವು ನಮ್ದು ಕರವಲ್ ಆಡಿದ್ರು.
ಇನ್ನೊಂದು ಮಾತು ಹೇಳೈತಿ, ಡೊಳ್ಳಿನ ಪದ ಮೊದಲ ಜೇವೂರು ಚನ್ನಬಸಪ್ಪ ಗೌಡ, ಹೈನಾಥ್ ಚಂದ್ರಮುತ್ಯ ಪ್ರಾರಂಭ ಮಾಡಿದ್ರು.
ಹೌದು
ಮುಂದೆ ಬಿಜ್ಜರಗಿ ಸೋಮಲಿಂಗ ಮಹಾರಾಜನಿಂದ ಜಗತ್ತಿನಾಗ ಬೆಳಕಿಗೆ ಬಂತು.
ಹೌದು
ಆಮೇಲೆ ಗೀಗಿ ಪದ ಪ್ರಾರಂಭ ಮಾಡಿದ್ರು ಮಶಿಬನ ಲಕ್ಷ್ಮಣ ಕೊಟ್ಟಲಗಿ ಬೌರವ ಬಬಲೇಶ್ವರ ಬಂಗಾರವ್ವ ಅಂತ ಹೇಳಿ.
ಹೌದು. ಈಗ ಬೇರೆ, ಈಗ ಯಾರಕ್ಕೆ ಇದ್ರಕ್ಕೆ ಇತಿಹಾಸ ರೀ.
ಯಾರೀ ಮಶಿಮನಾಳ ವಿದ್ಯಾಸಿನಿಂದ ಬೆಳಕಿಗೆ ಬಂತು.
ಹೌದು, ಕಿಡಿಕಿಡಿ ಕಿಡಿಕಿಡಿ ಕಿಡಿಕಿಡಿ.
ಬಹಳ ಮಂದಿ ಬದಲೇ ಪದ ಹಾಡಿ ಹಾಡಿ ಹೋದ್ರು.
ಹೌದಪ್ಪ,
ಆಕಾಶಿ ಮನುಗುಳಿನ ಮ್ಯಾಲ ಮುಂದುವರಿತು.
ಹೊಡಿತಪ್ಪ.
ಖರೆ ಬಹಳ ಮಂದಿ ಏನಂದ್ರೆ ರಿವಾಯಿತ ಪದ ಹಾಡಿ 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 ಬಿಟ್ಟಿದ್ರ.
ಹೌದು, ಬಾಗೇವಾಡಿಯವರು.
ನಾವು ರಿವಾಯಿತ ಅಂದ್ರೆ ನಮ್ಗೆ ಗೊತ್ತೇ ಇಲ್ಲ.
ಹೌದು
ನಮ್ಮ ಊರಾಗ ಮೊಹರಮದಾಗ ಹಾಡ್ಗ ನೋಡೇ ಇಲ್ಲ ಅವ್ರನ್ನ. ಯಾವಾಗ ದುಂಡು ಡಪ್ ತಗೊಂಡು ಬಂದು ಡೋಲ್ಕ ತಗೊಂಡು ಬಂದು ಜಿಗದಾಡಿ ಕುಂದಾಡಿ ಹಾಡಕ್ ಹತ್ತಿದ.
ಹೌದು, ನಮ್ಮಲ್ಲಿ ಒಂದೇ ಪದ ಹಾಡ್ತಿದ್ರು ಬಾಚ ಮುದುಕಲ್ದು ಆಟ.
ಖರೆ ಎಲ್ಲಿ ಕರ್ಸಿದ್ರು ಕೇಳಿದ್ರ ಎಲ್ಲಿ ಹಾವೇರಿ ಕಾವೇರಿ ಜಿಲ್ಲಾ ಮಟ್ಟ ಇಡೀ ರಿವಾಯತ್ ಪದ ಕರ್ಸಿರ್ತಕ್ಕಂಥ ನಿಜವಾದ ಕಲಾವಿದ ಯಾರಂದ್ರೆ ಅದು ಒಟ್ಟಿಗೆ ದುಂಡು ಮ್ಯಾಲ ಸಭಾದ ಕೈ ಅಂತ ಹೇಳಿದ್ರು.
ಹೌದು ಹೌದಪ್ಪ, ಹೌದಾ. ಇಲ್ಲಿ ಒಟ್ಟು ಒಟ್ಟಿಗೆ ಎಲ್ಲ ಐತೆ ನಂಗ ಆತ.
ನಮ್ಮ ಯಾವ್ದಾಗ ಡಗ್ಗ ಬರ್ಸ್ತಾನ, ನಮ್ಮ ದೋಸ್ತ ಅದಾನ, ನಮ್ಮ ರಾಯಪ್ಪನ ಹಳೆ ಅದಾನ, ನಮ್ಮ ಶಿಷ್ಯ ಮಗ ಇಲ್ಲ.
ಅದಕ್ಕೆ ಕಲ್ಲೆ ಕಲೆಗೆ.
ನಾವು ಡೊಳ್ಳಿನ ಪದ ಹಾಡಿ 40 ವರ್ಷ ಹಾಡಕತ್ತಿ.
ಹೌದು, ಇದ್ರಾಗ ಹಲ್ಲು ಬಿದ್ದು ಕರೆ ಇನ್ನ ದನಿ ಬರುವಲ್ಲ ನಾವನ.
ನಿಮ್ಮ ನೀ ಯಾರಿಗೈತಿ ನೋವನ್ನತ್ ಹೇಳಿ.
ನನಗೆ ನಿಮಗಂದಿರೋ ತಿಳ್ಕೊಂಡ್ರಿ ಮತ್ತೆ.
ಖರೆ ನಾವು ಎಂದು ಹಾವೇರಿ ಧಾರವಾಡ ದಾಟಿಲ್ಲ.
ಹೌದು, ಮಾನ್ಯ ಹೋಗಿನ ಧಾರವಾಡಕ್ಕ
ನೀ ಮಗನ ಯಾವ ದವಾಖಾನೆ ಪೇಷಂಟ್ ಓದಿರ್ಬೇಕು ನೋಡಿ. ಅದಕ್ಕೆ ಮಹೇಶ ನಮ್ಮನ್ನ ತಾಕ ಹೆಂಗನ ಕರ್ಕೋತೇನು?
ಕಾರ್ಕೊಂದನ್ ಕರೆ ಒಟ್ಟ ನಿಮ್ಗೆ ಹಾಡ್ಲಾಕ್ ಬರೋಕಲ್ಲ ಹಂಗ.
ಮಗನ ಹಾಡ್ಕಿ ಸ್ವಂತ ನಾವು ಬರಿತೀವಿ ಅಂದ್ರೆ ಹಾಡಕ್ ಬರಂಗಿಲ್ಲ.
ಅದು ಯಾಂದ್ರಿ ಬೆಂಕಿ ಹತ್ರ ಮಗನ ಹಾಕತ್ರಿ ಮಾತಿಗೊಂದು ಮಾತಿಗೊಂದು ನನಗ.
ಖರೆ ಒಂದು ಯಾಕಂತಂದ್ರೆ ವಾಯ್ತೊಳಗ ಗಜು ಜನಪದೊಳಗ ಇನ್ನೂ ಕೂಡ ಈ ತಮ್ಮಗಳ ಹಲವಾರು ಕಾರ್ಯಕ್ರಮ ಮಾಡ್ತಾರೆ.
ಹೌದು, ಹೌದು
ಯಾಕಂದ್ರೆ
ಮಾಡ್ಯಾರ. ಯೂಟ್ಯೂಬ್ ಹವಾಗಿಲ್ಲ, ಅದು ಐತೆ ಇಲ್ಲಿ.
ಆ ಯೂಟ್ಯೂಬ್ ಬೀರು ಮಹೇಶ ನಿಮಗೂ ಅನಂತ ಕೊಟ್ಟು ಧನ್ಯವಾದಗಳು.
ಹೌದು, ಈಗ ನಮಸ್ಕಾರ ಮಾಡಂಗಿಲ್ಲ ಅವ್ರಿಗೆ. ಅದೆಲ್ಲ ಚಂಜಾಳ ಅದು ತೆಗೆದು ನೋಡಿ ಆನಂತರ ನಮಸ್ಕಾರ ಮಾಡೋದು ಇವ್ರಿಗೆ.
ಖರೆ ಸಾಲಿ ಮಕ್ಕಳಿಗೆ ಒಂದು ಮಾತು ಹೇಳಿದ್ರು ಮುತ್ತಪ್ಪನ.
ಹೇಳ್ರಿ ಇವ್ರಿಗೆ, ಎಷ್ಟು ಹೇಳ್ರಿ ಕೇಳಂಗಿಲ್ಲ ಅವರು.
ಈ ಸಾಲಿ ಹುಡುಗರು ಹಿಟ್ಟು ಕೈ ಇರ್ತಾವ ಮುತ್ತಪ್ಪನ.
ಹೆಂಗ್ರಿ?
ಮೊನ್ನೆ ಏನಾಗಿತ್ತು ಅಂತ ಕೇಳಿದ್ರೆ ಮಾಸ್ತರ್ ಅಂದ ಹುಡುಗಗ, ಏಯ್ ಸುಮ್ಕುಡ, ಒಂದು ವಾರ ಆಯ್ತು ನೀ ಯಾಕೆ ಸಾಲಿಗೆ ಬಂದಿಲ್ಲ ಅಂತ ಹೇಳಿ ಹುಡುಗನ ಕೇಳಿ ಮಾಸ್ತರ್.
ಹೌದು ಹೌದು, ಶಾಲ್ಯಾಗ.
ಹಾ, ಅವಾಗ ಹುಡುಗ ಅನ್ಬೇಕ್ರಿ,
ಹೌದು, ನಮ್ಮ ಮುತ್ಯ ಸತ್ತಿದ್ದಾರ ಮನ್ಯಾಗ, ಅದಕ್ಕೆ ಬಂದಿಲ್ಲ ಅಂದ.
ನಮ್ಮ ಮುತ್ಯಾಗ ಹಾಟ್ ಆಗಿತ್ರಿ ಸರ್, ನಿಮ್ಗೆ ಗೊತ್ತೇ ಇಲ್ಲ ಅಂದ.
ಹೌದು,
ಅವಾಗ ಮಾಸ್ತರ್ ಅಂದ, ಮಾಜಿ SDMC ಅಧ್ಯಕ್ಷದ ನಿಮ್ಮ ಮುತ್ಯ, ನಾವು ಭೇಟಿ ನಾಳೆಗೆ ಬರ್ತನಂದ.
ನಾವು ಭೇಟಿ ಆಗ್ಬೇಕಾಗಿತ್ತು.
ಮಾಸ್ತರ್ ಮುಂಜಾನೆ ಅಕ್ರಾ ಸುಮಾರು ಅವ್ರ ಮನೆಗೆ ಹೋದ.
ಹೌದು, ಹ್ಞೂ
ಆ ಹುಡುಗೆಲ್ಲ ಕೊಟ್ಟನೆ, ಏ ಮುತ್ಯ ಮಾಸ್ತರ್ ಬಂದ ಡೊಕ್ಕು ಅಂದ.
ಹ್ಞೂ ಮಾತಾಡ್ಸಕೊಂಡನು ಮುದುಕರೇ.
ಮುದುಕಡೆ ಕಟ್ಟಿನ ಕೂತೈತಿ.
ಮುದ್ಕ ಯಾಕೋ ನನಗ್ಯಾಕೆ ಡೊಕ್ಕ ಆಯ್ತು ಮುದುಕ?
ಅವಾಗ ಮುದುಕನ ಸಾಲಿ ತಪ್ಸಾವ ಮಗ ನೀ
ನಾ ಯಾಕೆ ಡೊಕ್ಕಳಿ?
ಮತ್ತೆ ಮಾಸ್ತರ್ ಮುಂದ ನೀ ಸತ್ತಾನ ಹೇಳಿ ಅದಕ್ಕೆ ನೀ ಡೊಕ್ಕು ಅಂದ. ಈ ಹುಡುಗರು ಇವು ಯಾವಾಗ ಯಾರೊಬ್ರು ತೆಗಿತ ಹೇಳಕ್ ಬರಂಗಿಲ್ಲ.
ಹೌದು. ಏ ಎಲ್ಲೇರಿ ನೀವು ಹಂಗ ಮಾಡ್ರಿ, ಮುತ್ತೆ ಇರ್ತಿರ್ತಾನ ಕೊಲ್ಬೇಡ್ರ. ಹ್ಮ್,
ಮುತ್ಯಾಗಳ ಒಂದೇದ ಕೊಲಾರು ಡೊಳಿನ ಪದವರು ಬಂಗಾರ ಹೆಚ್ಚಾದವು ಅಂದ್ರೆ
ಹೌದು, ನಮ್ಮ ಆಯಿ ಸತ್ತಾಳ ಅಂತ ಹೇಳ್ತಿತ್ತು ಮಾನಸಿಕ ಒಂದ್ ಬರೇ ತಪ್ಪಂಗ್ ಕಾಣಿತು ಬಂಡಾರ ಡಕ್ಕ ಬಿಡಾರ ಬರ್ಲಿಕ್ಕಂದ್ರ ನಮ್ಮ ಆಯಿ ಸತ್ತಾಳ ಅಂತ ಹೇಳ ಅವಂಗ ಚಪ್ಪ.
ಅವ್ ಅಟ್ಟೆಲ್ಲ ಬಹಳ ಮಂದಿ ಮಾಡಕತ್ತಾರ.
ಹೌದು,
ಅವನೋಡ ಆಯ್ಗಳವ್ರು ಎಷ್ಟು ಮಂದಿ ಅದಾರ ತನ್ನ ಹಾಡಿಕೆ ಅವ್ರಿಗೆ.
ಅವ್ರ ಆಯ್ಗಳು ಊರಾಗ ಬಾಳ ಇರ್ತಾರೋ.
ಅದಕ್ಕೆ ದಯವಿಟ್ಟು ಬಂಧುಗಳೇ, ನೀಗಟ್ಟಿ ಬಂಗಾರ ಮಾಡು. ಯಾಕ್ರಿ?
ಹೌದಪ್ಪ, ಹೌದು
ದೇವರು ಕೊಟ್ಟು ನೋಡ್ತಾನೆ, ನಿಮಗೆ ಬಿಟ್ಟು ನೋಡ್ತಾನೆ.
ಹೌದು ಹೌದು
ಅದಕ್ಕೆ ಎಲ್ಲಾ ಕಲಾದಾಗ ಇರ್ತಕ್ಕಂಥ ಊರು ಯಾರಾದ್ರೂ ಹುಟ್ಟಿಗೆ.
ಹೌದು. ಹಾಡ್ರಿಪ್ಪ ಸಂಗಪ್ಪಣ್ಣವ್ರ.
ಇನ್ನೊಂದು ಏನ್ ಮುತ್ತಪ್ಪನ, ಜಗತ್ತಿನ್ಯಾಗ ಸುವರ್ಣ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಮತ್ತು ಆಂಧ್ರ ಬಾಳ ರಾಜ್ಯ ಅದಾವ.
ಹೌದು,
ಖರೆ ಜತ್ತ ತಾಲೂಕಿನ ಪುಣ್ಯ ಭೂಮಿ ಇಡೀ ಜಗತ್ತಿನ್ಯಾಗ ಯಾವ್ದು ಇಲ್ಲ.
ಅದಕ್ಕೆ ನಾವು ಜಟ್ ನಮ್ಮ ಕಡೆ ತಗೋಬೇಕತ್ತೀವಿ ಕರ್ನಾಟಕದಾಗ.
ನೀ ಸುವರ್ಣದ ಕುಡಾಕೆ ಮಗನ ಅಡಮರಿ ಮರೇನು
ಇಲ್ರಿ, ಮಾನ್ಯ ಎಲ್ಲ ಪ್ರಸ್ತಾವನೆ ಮಾಡ್ಯಾರ.
ಮಾಡ್ಲಿ. ಇಲ್ಲಿ ಏನ್ ವಿಷಯ ಮುತ್ತಪ್ಪನ ಕೇಳಿದ್ರೆ, ನೀವ್ ಯಾರು ಚಪ್ಪಲ್ ಹಾಕೊಂಡು ಕೂತಿಲ್ಲ ಈ ಪುಣ್ಯ ಭೂಮಿ ಅಂತ ಒಂದು ಪವಿತ್ರ ಪುಣ್ಯ ಭೂಮಿ ಐತಿ.
ಏನ್ ನಡ್ದದ್ರಿಪ್ಪ ಈ ಊರ?
ಇಲ್ಲಿ ಎಷ್ಟು ಮುತ್ತಪ್ಪನ ದೇವ್ರು ಹುಟ್ಟ್ಯಾರಂದ್ರೆ ಉಮ್ರಾಣಿ ಜತ್ತ ತಾಲೂಕ.
ಎಟ್ಟಪ್ಪ? ಹೌದ, ಉಮ್ರಾಣಿ ಸಾವುಕಾರದು.
ಉಮ್ರಾಣಿ ಜತ್ತ ತಾಲೂಕ ಗುಡ್ಡಾಪುರ ದಾನಮದಿ ಹುಟ್ಟಿರ್ತಕ್ಕಂಥ ಪುಣ್ಯ ಭೂಮಿ ಇದು ಜತ್ತ ತಾಲೂಕ ಪುಣ್ಯ ಭೂಮಿ.
ಹೌದಪ್ಪ, ಅಮಾವಾಸ್ಯದ ಮುಟ್ಟೆನ ಮಠ ಮನೆ ಯಾರ್ಯಾರು ಮಾಡ?
ಮುಚ್ಚಂಡಿ ದರಿ ದೇವ್ರ, ಮುಚ್ಚಂಡಿ ದರಿ ದೇವ್ರ ತುಪ್ಪದ ಹಟ್ಟಿ ಊರಾಗ ಹುಟ್ಟಿ ಬಂದ ನನ್ನ ಅಪ್ಪ ದರಿದೇವ್ ಹುಟ್ಟಿರ್ತಕ್ಕಂಥ ಪುಣ್ಯ ಭೂಮಿ ಇದು.
ಹೌದು ಹೌದು ಹೌದಪ್ಪ, ಹೌದು ಹೌದು
1700 ಮಠ ಮನ್ಯಾಗ ದೇವರಾಗಿರ್ತಕ್ಕಂಥ ಪುಣ್ಯ ಭೂಮಿ ಯಾರಿದ್ರ ಅದು ಜತ್ತ ತಾಲೂಕ ದೇವರಿಗೆ ಪುಣ್ಯ ಭೂಮಿ ಅಂತ ವಿನಂತಿ ಮಾಡ್ತಾರೆ.
ಹೌದಪ್ಪ, ಹೌದು.
ನೀವು ತಿಳ್ಕೊಂಡಿರಿ
ನಿಮ್ಮ ದೇವರ, ನಿಮ್ಮ ದೇವರ
ನಿಮ್ಮ ತಾಲೂಕಿನ ಬಸ್ ನಮ್ಮ ತಾಲೂಕಿಗೆ ಬತ್ತಂದ್ರ
ನಮಸ್ಕಾರ ಮಾಡ್ತಾರ.
ನಿಮ್ಮ ತಾಲೂಕಿನ ಬಸ್ ನಮ್ಮ ತಾಲೂಕಿಗೆ ಬತ್ತಂದ್ರ ಆ ಟೈರ್ ಕಾಲು ಬೀಳ್ತಾರ ಬಂದು ಟೈರ್ ಅಂತ ಭಕ್ತಿ ಏನಂತಂದ್ರೆ ನಿಮ್ಮಂತ ಪುಣ್ಯ ಪುಣ್ಯ ಹುಟ್ಟಿರ್ತಕ್ಕಂಥ ನೀವು ಯಾರು ಎಲ್ಲ ದೇವ್ರ ಸ್ವರೂಪದ.
ಹೌದಪ್ಪ, ಹೌದಾ? ಹೌದ್. ಹಲ್ ಹಲ್.
ಎಲ್ಲ ಕಲಾದಾಗ ಎಲ್ಲ ಅಣಸದ ಹುಟ್ಟಿಗೋರ ನಂಬರವನ್ನ. ಬಡ್ಡಿದ ಮ್ಯಾಲ ಜಟ್ಟಾಗಿ ಬೆಳಶನ ಪರಮ ದೇವರ ಜ್ಞಾನದ ಗಣ್ಣ. ಕಲ್ದೇಶಿ ಕಲಿಯ ಬಲದಿನ ಮುಂದ ಹಾಡ ಹುಟ್ಟಿದಾಯನ. ಕಲ್ದೇಶಿ ಕಲಿಯ ಬಲದಿನ ಮುಂದ ಹಾಡ ಹುಟ್ಟಿದಾಯನ. ಕಲ್ದೇಶಿ ಕಲಿಯ ಬಲದಿನ ಮುಂದ ಹಾಡ ಬಲದಿನ. ಮಾಳಪ್ಪಮನ ಮಾಡಿ ಹಳ್ಳ. ಮಾಳಪ್ಪಮನ ಮಾಡಿ ಹಳ್ಳ.
ಮಾಳಪ್ಪ ಮನ ಮಾಡಿ ಹಳ್ಳ.
ಶಿರಡೋಣ ಸಿದ್ಧ ಬೀರನ, ಶಿಷ್ಯಾಗ ಬೇಡಿ ಹುಲಿಗಿನ್ನ. ಶಿರಡೋಣ ಸಿದ್ಧ ಬೀರನ, ಶಿಷ್ಯಾಗ ಬೇಡಿ ಹುಲಿಗಿನ್ನ. ಕಾರಗನ ಮಾಳಪ್ಪಮನ ಮಾಡಿ ಹಳ್ಳ. ಮಾಳಪ್ಪಮನ ಮಾಡಿ ಹಳ್ಳ.
ಮಾಳಪ್ಪ ಮನ ಮಾಡಿ ಹಳ್ಳ. ಮಾಳಪ್ಪ ಮನ ಮಾಡಿ ಹಳ್ಳ.